ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಸಮಾಚಾರ ಲೋಕ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ವಿಶೇಷವಾಗಿ ಈದ್ ಮಿಲಾದ್ ಹಬ್ಬದ ಮಾಹಿತಿ ಬಗ್ಗೆ ತಿಳಿದುಕೊಳ್ಳೋಣ. ಈದ್ ಮಿಲಾದ್ ಹಬ್ಬದ ಮಾಹಿತಿ. ಈದ್ ಮಿಲಾದ್ ಅನ್ನು ಮೌಲಿದ್, ಮಮ್ಲಿದ್ ಎಂತಲೂ ಕರೆಯುತ್ತಾರೆ. ಇದು ಪ್ರವಾದಿ ಮಹಮ್ಮದ್ ಅವರ ಜನ್ಮ ದಿನಾಚರಣೆ. ಇಸ್ಲಾಂ ಕ್ಯಾಲೆಂಡರ್ನ ರಬಿ ಅಲ್ ಅವಲ್ ತಿಂಗಳ ಹನ್ನೆರಡನೇ ದಿನ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಮುಸ್ಲಿಮರು ಈ ದಿನ ಪ್ರ ಪ್ರವಾದಿ ಮಹಮ್ಮದ್ ಅವರ ಜೀವನ, ಅವರ ಉಪದೇಶಗಳು, ಮಾನವೀಯ ಸಂದೇಶವನ್ನು ಸ್ಮರಿಸುತ್ತಾರೆ. ಹಬ್ಬದ ಆಚರಣೆ: ಮಸೀದಿಗಳಲ್ಲಿ ವಿಶೇಷವಾಗಿ ನಮಾಜ್ ಹಾಗೂ ಪ್ರಾರ್ಥನೆಯನ್ನು ನಡೆಯುತ್ತವೆ. ಪ್ರ ಪ್ರವಾದಿ ಮಹಮ್ಮದ್ ಅವರ ಕಥೆಗಳು, ಉಪದೇಶಗಳು ಜನರಿಗೆ ತಿಳಿಸುತ್ತಾರೆ. ಮನೆಗಳಲ್ಲಿ ಸಿಹಿ ತಿನಿಸು, ಊಟಗಳನ್ನು ತಯಾರಿಸಿ ಬಡವರು ಮತ್ತು ಸ್ನೇಹಿತರು, ನೆರೆಹೊರೆಯವರಿಗೆ ಹಂಚುತ್ತಾರೆ. ಕೆಲವೆಡೆ ಮೆರವಣಿಗೆಗಳು ಹಾಗೂ ಧಾರ್ಮಿಕ ಸಭೆಗಳು ನಡು ಕೂಡ ನಡೆಯುತ್ತವೆ. ನಮಗೆ ತಿಳಿಸುವ ಸಂದೇಶವೇನೆಂದರೆ, ಮುಖ್ಯವಾಗಿ ಈ ಹಬ್ಬದ ಮುಖ್ಯ ಉದ್ದೇಶವೇ ಶಾಂತಿ, ಪ್ರೀತಿ, ಸಹಾನುಭೂತಿ ಎಲ್ಲರಲ್ಲೂ ಬೆಳೆಸುವುದು. ಧರ್ಮ-ಜಾತಿ ಬೇಧವಿಲ್ಲದೆ ಮಾನವೀಯತೆ ಮೆರೆದು ಜೀವನ ನಡೆಸುವುದನ್ನು ತಿಳಿಸುತ್ತಾರೆ. Thank you for watching. ಇಂತಹ ವಿಷಯಗಳನ್ನು, ಹಲವಾರು ವಿಷಯಗಳ ಬಗ್ಗೆ ತಿಳಿದುಕೊಳ್ಳಬೇಕಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.